ಸ್ನೇಹಿತರೆ, ಒಬ್ಬರು ಕಮೆಂಟ್ ಹಾಕಿದರು Weekly earnings video ಮಾಡಿ ಅಂದ್ಬಿಟ್ಟು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. Date ಇದು ಎಕ್ಸೆಲ್ ಶೀಟ್ ಓಪನ್ ಮಾಡ್ಕೊಂಡಿದ್ದೀನಿ ನಾನು. ಎಕ್ಸೆಲ್ ಶೀಟಲ್ಲಿ ಎಂಟ್ರಿ ಮಾಡ್ಕೊಂಡಿದ್ದೀನಿ ಒಂದು ವೀಕ್ದು. ಅದರಲ್ಲಿ Date ಫಸ್ಟ್ನೇದು, ಎರಡನೇದು Date ಯಾವ್ಯಾವ ಡೇಟಲ್ಲಿ ಎಷ್ಟೆಷ್ಟು ಬಾಡಿಗೆ ಹೊಡೆದಿದ್ದೀನಿ ಅಂತ 6 ದಿನದ್ದಿದೆ, ಭಾನುವಾರದ ಬಿಟ್ಟು 6 ದಿನದ್ದು. ಆಮೇಲೆ ಡೀಸೆಲು ಪಕ್ಕದಲ್ಲಿರೋದು ಡೀಸೆಲ್ಲು, ಮೂರನೇ ಲೈನಲ್ಲಿರೋದು ಡೀಸೆಲ್ಲು ಎಷ್ಟೆಷ್ಟು ಹಾಕ್ಸಿದ್ದೀನಿ ಟೋಟಲ್ಲು ಡೀಸೆಲ್ಲು, ಲೀಟ್ರು ಎಷ್ಟೈತೆ ಡೀಸೆಲ್ಲು ಟೋಟಲ್ಲು ಲೀಟ್ರು, ಆಮೇಲೆ ನನ್ನ ಖರ್ಚು ಎಷ್ಟಾಗಿದೆ 6 ದಿನಕ್ಕೆ ಎಕ್ಸ್ಪೆನ್ಸಸ್ ಇದೆ. ಅದರ ಪಕ್ಕದಲ್ಲಿರೋದು ಕಿಲೋಮೀಟ್ರು, ಡೈಲಿ ಎಷ್ಟೆಷ್ಟು ಕಿಲೋಮೀಟ್ರ್ ಓಡಿದೆ, ಟೋಟಲ್ 6 ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ಓಡಿದೆ ಅನ್ನೋದಿದೆ. ಟೋಟಲ್ ಅಮೌಂಟ್ ಬಂದು 23,050 ರೂಪಾಯಿ ಆಗಿದೆ 6 ದಿನಕ್ಕೆ. ಡೀಸೆಲ್ಲು 6 ದಿನಕ್ಕೆ 6,250 ರೂಪಾಯಿ. ಲೀಟ್ರು ಡೀಸೆಲ್ ಎಷ್ಟು ಲೀಟ್ರು ಅಂದರೆ 68 ಲೀಟ್ರು 200 ml total 6 ದಿನಕ್ಕೆ. ಎಕ್ಸ್ಪೆನ್ಸು ಡೈಲಿ 200 ರೂಪಾಯಿ ಹಂಗೆ ಹಾಕೋತೀನಿ ನಾನು, ಖರ್ಚು ನಂದು 6 ದಿನಕ್ಕೆ 1,200 ರೂಪಾಯಿ ಆಗಿದೆ. ಕಿಲೋಮೀಟ್ರು ಬಂದು 761 ಕಿಲೋಮೀಟ್ರ್ ಓಡಿದೆ 6 ದಿನಕ್ಕೆ. ಇದರಲ್ಲಿ 23,000 ಟೋಟಲ್ ಆಗಿದೆ. ಅದರಲ್ಲಿ ಡೀಸೆಲ್ 6,250 ರೂಪಾಯಿ ಮೈನಸ್ ಮಾಡಿದ್ರೆ ಡೀಸೆಲ್ಲು, ಅದ್ರ ಜೊತೆಗೆ ಎಕ್ಸ್ಪೆನ್ಸಸ್ 1,200 ರೂಪಾಯಿ ಮೈನಸ್ ಮಾಡಿದ್ರೆ ಉಳಿದಿರೋದು 15,600 ರೂಪಾಯಿ ಉಳಿದಿದೆ ಟೋಟಲಾಗಿ. ಅದರಲ್ಲಿ ಮೈಲೇಜು ಲೆಕ್ಕ ಹಾಕೋಬೋದು ಹೆಂಗೆ ಅಂದರೆ 761 ಕಿಲೋಮೀಟ್ರಿಗೆ 68.2, 68 ಲೀಟ್ರು 200 ml diesel ಕುಡಿದಿದೆ ಅಂದರೆ ಮೈಲೇಜು ಲೆಕ್ಕ ಹಾಕಿದ್ರೆ 11 ಬರುತ್ತೆ ಮೈಲೇಜು. 11 ಮೈಲೇಜ್ ಬಂದಿದೆ ನಮ್ಮ ಗಾಡಿ. ಬೇರೆಯವ್ರದ್ದು ಚೇಂಜ್ ಆಗ್ಬೋದು, ಅವ್ರವರು ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗ್ಬೋದು, ಅವ್ರವ್ರ ಗಾಡಿ ಮೇಲೆ ಡಿಪೆಂಡ್ ಆಗ್ಬೋದು. ನಮ್ಮದು ಇಂಟ್ರಾ V30 ಗಾಡಿ 11 ಬಂದಿದೆ ಮೈಲೇಜು. Weekly earnings video ಮಾಡಿ ಅಂತ ಹೇಳಿದರು, ಮಾಡಿದ್ದೀನಿ. ಹೇಗಿತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Okay, bye friends.